ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಯಾರೆಲ್ಲ ಫಾಲೋ ಮಾಡಿಲ್ಲ ಫಾಲೋ ಮಾಡಿ ಮತ್ತು ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ಒಂದು ಕಳಶದ ಮೇಲೆ ಒಂದು ಕಳಶ ಇಡೋದು, ಅದಕ್ಕೆ ಕೈ ಹಾಕೋದು, ಮುಖ ಹಾಕೋದು, ಮತ್ತೆ ಅದಕ್ಕೊಂದು ಕಬ್ಬಿಣವನ್ನು ಹಾಕಿ ಅದಕ್ಕೆ ಅಲಂಕಾರ ಮಾಡೋದು, ಇದೆಲ್ಲ ಓಕೆ ಮಾಡಿ, your wish, ನಿಮ್ಮ ಖುಷಿ. ಖುಷಿಗಿಂತ ದೊಡ್ಡ ದೇವರಿಲ್ಲ, ಖುಷಿ ಪಡಿ. ಆದ್ರೆ ಅದು ಅಲಂಕಾರಿಕ ದೇವರಾಗತ್ತೆ ಹೊರತು ವರಮಹಾಲಕ್ಷ್ಮಿ ಆಗೋದಿಲ್ಲ. ನೀವು ಅಲಂಕಾರವನ್ನ ಆ ರೀತಿ ಮಾಡ್ಕೊಳ್ಳಿ, ಇಷ್ಟ ಬಂದಂಗೆ ಮಾಡ್ಕೊಳ್ಳಿ, ನಿಮ್ ಖುಷಿಗೆ ಮಾಡ್ಕೊಳ್ಳಿ. ಆದ್ರೆ ಪಕ್ಕದಲ್ಲಿ ನೆಲದ ಮೇಲೆ ಕೂಡ ಒಂದು ಚಿಕ್ಕ ಕಳಶವನ್ನ ಇಟ್ಟು ಅದರಲ್ಲಿ ಶಾಸ್ತ್ರೋಕ್ತವಾಗಿ ಅಷ್ಟೋತ್ತರಾದಿಗಳನ್ನ ಹೇಳಿ ಪೂಜೆಯನ್ನ ಆ ಕಳಶಕ್ಕೆ ಮಾಡಿ. ಯಾಕಂದ್ರೆ ಒಂದು ಕಳಶ ದೇಹವನ್ನ ಇಂಡಿಕೇಟ್ ಮಾಡುತ್ತೆ, ಅದರಲ್ಲಿರುವಂತಹ ನೀರು ರಕ್ತವನ್ನ ಇಂಡಿಕೇಟ್ ಮಾಡುತ್ತೆ, ಅದಕ್ಕೆ ಹಾಕುವಂತ ನಾಣ್ಯ ಪ್ರಾಣವನ್ನ ಇಂಡಿಕೇಟ್ ಮಾಡುತ್ತೆ, ಅದಕ್ಕೆ ಹಾಕುವಂತಹ ತೆಂಗಿನಕಾಯಿ ಅದರ ಮುಖ ಮತ್ತು ಜಟೆಯನ್ನ ಇಂಡಿಕೇಟ್ ಮಾಡುತ್ತೆ, ಮತ್ತು ಅದಕ್ಕೆ ಸುತ್ತುವಂತ ದಾರ ಇದೆಯಲ್ಲ ನರಮಂಡಲವನ್ನ ಇಂಡಿಕೇಟ್ ಮಾಡುತ್ತೆ. ಅದಾದ್ಮೇಲೆ ಅದಕ್ಕೆ ಹಾಕುವಂತಹ ಸ್ವಲ್ಪ ಸುಣ್ಣ, ನಾವು ಎಲೆಯನ್ನ ತಿನ್ನುವಂತ ಸಂದರ್ಭದಲ್ಲಿ ಸುಣ್ಣ ಬಳಸ್ತೀವಲ್ಲ, ಆ ಸುಣ್ಣ ಇದೆಯಲ್ಲ ಅದು ದೇಹದ ಮಾಂಸಖಂಡವನ್ನ ಇಂಡಿಕೇಟ್ ಮಾಡುತ್ತೆ. ಮತ್ತು ಇಡುವಂತಹ ಎರಡು ಎಲೆಗಳು ಪಾದಗಳನ್ನ ಇಂಡಿಕೇಟ್ ಮಾಡುತ್ತೆ. ಅದಕ್ಕೆ ನಾವು ಯಾವಾಗ್ಲೂ ಕೂಡ ಇಡುವಂತ ಸಂದರ್ಭದಲ್ಲಿ ಅದನ್ನ ಶಾಸ್ತ್ರಬದ್ಧವಾಗಿಟ್ಟು ಅಲಂಕಾರಿಕವಾಗಿ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ.